ನೀನು ಹೇಳ್ದೆ ಬರ್ತಡೆಗೆ ಮೊಬೈಲ್ ಕೊಡಿಸ್ದೆ ಇಲ್ಲ, ಮೊಬೈಲ್ ಕೊಡ್ಸಿದ್ಲು, ಮೊಬೈಲ್ ಕೊಡ್ಸಿದ್ಲು ಒಂದು ತಿಂಗಳಾಗಿತ್ತು ಅಷ್ಟೇ.
ಅಳ್ಬಾರ್ದು, ಅಳಂಗಿಲ್ಲ, ಅಳಂಗಿಲ್ಲ,
ನಮ್ಮ ಮಾಮ ಕೊಟ್ಟ.
ಅಳಂಗಿಲ್ಲ, ಅಳ್ಬಾರ್ದು. ನೋ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಿನಗೆ ಈ ಉಡುಗೊರೆ ಕೊಡ್ತಾ ಇದ್ದೀನಿ. ಇದು ನನ್ನ ಕೈಲಿ ಕೊಡೋಕ್ಕಾಗುತ್ತೋ ಆಗಲ್ವೋ ಅನ್ಕೊಂಡಿದ್ದೆ. ಅಳ್ಬಾರ್ದು. ಅಯ್ಯ. ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮಮ್ಮನಿಗೆ ಒಂದು ಸೂಪರ್ ಆಗಿರೋ Surprise ಕೊಡಬೇಕು ಅಂತ ನಿರ್ಧಾರ ಮಾಡ್ಕೊಂಬಿಟ್ಟಿದ್ದೀನಿ. ಮೊನ್ನೆ ಪಾಪ ಅವರು ದಿನ ಹಾಕೊಳ್ತಾರಲ್ಲ ಚೈನು ಕತ್ತಿಗೆ, ಆ ಚೈನಲ್ಲಿ ಅವರು ಲಕ್ಷ್ಮಿ ಪೆಂಡೆಂಟ್ ಹಾಕೊಂಡಿದ್ರು. ಆ ಪೆಂಡೆಂಟು ಕಟ್ಟಾಗಿ ಹೋಗ್ಬಿಡ್ತು. ಸೊ ಅದನ್ನ ಇವಾಗ ಬಿಚ್ಚಿ ಎತ್ತಿ ಇಟ್ಬಿಟ್ಟಿದ್ದಾರೆ. ಬಟ್ ನನ್ಗೆ ಅದನ್ನ ನೋಡಕ್ ಭಾರಿ ಮನ್ಸಿಗೆ ಬೇಜಾರಾಗುತ್ತಲ್ಲ. ಸೊ ಹಾಗಾಗಿ ಇವಾಗ ನಮ್ಮ ಅಮ್ಮನಿಗೆ ಒಂದು Surprise ಕೊಡಬೇಕು ಅಂತ ಇದ್ದೀನಿ. ಅವರಂತೂ ಕ್ಲೂಲೆಸ್ಸು, ಅವ್ರಿಗೆ ಅನ್ಕೊಂಡು ಇರಲ್ಲ, ಅವ್ರು ನೆನ್ಸ್ಕೊಂಡು ಇರಲ್ಲ, ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿರಲ್ಲ. ಏನ್ ನೋಡೋಣ ಬಿಡು ಅಂತ ಅನ್ಕೊಂಡು ಸುಮ್ಮನಾಗಿರ್ತಾರೆ. ಆದ್ರೆ ಇದನ್ನ ನನ್ ಕೈಲೂ ಮಾಡಕ್ಕಾಗುತ್ತಾ ಅಂತ ನನ್ಗೆ ಡೌಟ್ ಆಗಿತ್ತು. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇವತ್ತು ಅದನ್ನ ಮಾಡೋದಕ್ಕೆ ನನ್ ಕೈಲಿ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮಮ್ಮನಿಗೆ ನಾನು ಆ ಪೆಂಡೆಂಟ್ನ ಹೊಸ್ತು ಕೊಂಡ್ಕೊಂಡು ಹೋಗಿ ಕೊಡ್ತೀನಿ. ಇದು ನಾನು ಲಾಸ್ಟ್ ಟೈಮ್ ಅವ್ರ ಬರ್ತ್ಡೇಗೂ ಒಂದು ಒಳ್ಳೆ Surprise ಕೊಟ್ಟಿದ್ದೆ, ಬಟ್ ಅದನ್ನ ವಿಡಿಯೋ ಮಾಡಲಿಲ್ಲ. ಬಟ್ ಇದನ್ನ ಅವ್ರ ರಿಯಾಕ್ಷನ್ ನೋಡಬೇಕು ನಾನು ಹೆಂಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಯಾಕಂದ್ರೆ ಫಾರ್ the first time ನನ್ನ ಲೈಫಲ್ಲಿ ನನ್ನ ಅಮ್ಮನಿಗೆ ನಾನು ಚಿನ್ನನ ಗಿಫ್ಟ್ ಕೊಡ್ತಾ ಇರೋದು. ಇದುವರೆಗೂ ನಾನು ತಗೊಂಡಿಲ್ಲ. ಫಾರ್ the first time ನನ್ನ ಲೈಫಲ್ಲೇ ಫಸ್ಟು ಸಂಪಾದಿಸಿರುವಂಥ ಹಣದಿಂದ ಅಮ್ಮನಿಗೆ, ಅದು ಎಷ್ಟೇ ಗ್ರಾಮ್ ಆಗಿರ್ಲಿ, ಮಿಲಿಗ್ರಾಮ್ ಆಗಿದ್ರು ಅಷ್ಟೇ, 1 ಗ್ರಾಮ್ ಆಗಿದ್ರು ಅಷ್ಟೇ, 10 ಗ್ರಾಮ್ ಆಗಿದ್ರು ಅಷ್ಟೇ, ಅದೊಂದು ಎಮೋಷನ್ ಅನ್ನೋದು ಇರುತ್ತಲ್ಲ. ಸೊ ನನ್ನ ಕೈಲಾಗುವಂಥ ಒಂದು ಸಣ್ಣ ಪ್ರಯತ್ನ. ಸೊ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾವುದೋ ಕೆಲಸದ ಮೇಲೆ ಆಚೆ ಇದೆ, ಕೆಲಸ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ, ಅವರು ಏನಂತಾರೆ, ಬೈತಾರ ಇಲ್ಲ ಅದು ನನಗೂ ಗೊತ್ತಿಲ್ಲ, ಕ್ಲೂ ಇಲ್ಲ ನನಗೆ. ಸೊ ನೋಡೋಣ ಬನ್ನಿ, ಅಂಗಡಿಗೆ ಹೋಗೋಣ ಇವಾಗ. ಒಂದು ಪೆಂಡೆಂಟ್ ಶಾಪಿಂಗ್ ಮಾಡ್ಬಿಟ್ಟು ಅಮ್ಮಂಗೆ ತಗೊಂಡೋಗಿ ಅವರ ರಿಯಾಕ್ಷನ್ ವಿಡಿಯೋ ಹೆಂಗಿರುತ್ತೆ ಅಂತ ನೋಡೋಣ. ಇದು ಹಳೆ ಪೆಂಡೆಂಟ್ ಇದ್ದಿದ್ದು ನೋಡಿ, ಇಲ್ಲಿ ಕಟ್ಟಾಗ್ಬಿಟ್ಟಿದೆ. ಇದೊಂಥರ ಹಿಂಗೆ ಕಟ್ಟಾಗ್ಬಿಟ್ಟಿದೆ, ಎಲ್ಲ ದಿನ ಹಾಕೊಂತಾರಲ್ಲ, ಬೆಂಡಾಗ್ಬಿಟ್ಟು ಕಟ್ಟಾಗ್ಬಿಟ್ಟಿದೆ ಲಕ್ಷ್ಮಿ ಪೆಂಡೆಂಟು, ಲಕ್ಷ್ಮಿ ಕಾಸ್ತು. ಸೊ ಇವಾಗ ಇದನ್ನ ಹೊಸ ತಗೊಂಬರೋಣ ಬನ್ನಿ ಹೋಗೋಣ. ಇದು ಸೇಮ್ ಎಷ್ಟಿದೆ ಅಂಕಲ್ ಗ್ರಾಮ್ ಈಗ?
ಏನು ಆ್ಯನಿವರ್ಸರಿನ ಏನು?
ಇಲ್ಲ, ದುಡ್ದಿದ್ದ ಸಂಪಾದನೆ ಇಲ್ಲ ಅವರಿಗೆ ಚಿನ್ನ ಕೊಡ್ಸೋದು ಅಂತ.
ನಿಮ್ಗೆ
ಅದು ನಿಮ್ಮ ಹತ್ರನೇ ತಗೊಂಡಿರೋದು, ನಿಮ್ಮದೇ ಚಿನ್ನ ಅದು.
ಸಾಕು, ಒಂದೇ ಇದೆ.
ಎಷ್ಟಿದೆ ಗ್ರಾಮ್ ಇವಾಗ?
ನಾರ್ಮಲ್ ಗೋಲ್ಡ್ 49 ಇದೆ.
49 ನಾರ್ಮಲ್ಲು. ಸೊ ಇವಾಗ ಇದು ಹಳೇದು ಕೊಟ್ಬಿಟ್ಟು ಇದು ತೊಗೊತಾ ಇದ್ದೀನಿ. ಹಾರ್ಟ್ ಶೇಪ್ ಲಕ್ಷ್ಮಿ, ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದ್ದೀನಿ. ನಾರ್ಮಲ್ ಚಿನ್ನ ಬೆಂಗಳೂರಲ್ಲಿ 4900 ಇದೆ. ಇದಾದರೆ ಅದು ಇನ್ನೊಂದು ಚಿನ್ನ ಬರುತ್ತಲ್ಲ, ಅದು 56 5650 KDM.
5650. ಇದು ಬೆಂಡಾಗ್ಬಿಡುತ್ತೆ. ಹಾಂ, ಬೆಂಡಾಗ್ಬಿಡುತ್ತೆ.
ಹಾಂ
ಸ್ಮೂತ್ ಇರುತ್ತಲ್ಲ.
ಹ್ಞೂ ಹ್ಞೂ
ಇಲ್ಲ, ಮಿನಿಮಮ್ 1.5 ಗ್ರಾಮ್ ತೊಗೋಬೇಕದು.
ಓಕೆ.
ಅವಾಗ ನಿಮ್ಗೆ ಗಟ್ಟಿ ಬರುತ್ತೆ.
ಅಮ್ಮ ಕಣ್ಮುಚ್ಕೊಂಡು ಕೈ ಇಡಿ ಮುಂದೆ, ಕಣ್ಮುಚ್ಕೊಂಡು ಕೈ ಮುಂದೆ ಇಡಿ.
ಮುಚ್ಕೊಂಡು ಕೈ ಹಿಡಿ.
ನಿನ್ಗೇನೋ ಒಂದು Surprise ತಂದಿದ್ದೀನಿ ನಾನು.
ಹಲಸಿನ ತಂದಿದ್ಯಾ? ಹಲಸಿನ ತಂದಿದ್ಯಾ?
ನೀನು ಗೆಸ್ ಮಾಡಬಾರ್ದು, ನೀನು ಕಣ್ಣು ಮುಚ್ಕೊಂಡು ಕೈ ಹಿಡಿ ಅಷ್ಟೇ, ಆಯ್ತಾ?
ಗೆಸ್ ಮಾಡ್ಬಾರ್ದು, ಕಣ್ಣು ಮುಚ್ಕೊಂಡು ಕೈ ಹಿಡು. ಕಣ್ಣು ಬಿಡ್ಬಾರ್ದು, ಓಪನ್ your eyes ಅನ್ನ ಬಿಡ್ಬೇಕು.
ದುಡ್ಡುಗಳೆಲ್ಲ ಖರ್ಚು ಮಾಡಬಾರ್ದು, ಹೊಡಿತೀನಿ. ಮಲ್ಲಿಗೆ ಹೂವು, ಸಂಪಿಗೆ ಹೂವನಾ?
ಅದು ಗಿಫ್ಟಾ?
ಭಗವಂತ ಕಣೇ, ಅದನ್ನೊಂದು ಪುಣ್ಯ ಮಾಡಿರ್ಬೇಕು ಹೂಗುನುವೆ.
ಸಂಪಿಗೆ ಒಂದು ಆಂಟಿ
ನಿಮ್ಮಪ್ಪನೇ ತಂದ್ಕೊಡಲ್ಲ ನನಗೆಲ್ಲ ಹೂವನು ಇಷ್ಟ ರೀ, ತುಂಬ ಇಷ್ಟ.
ಇದು ನನ್ನ ಫೇವ್ರೇಟ್,
ಇವಳು ಫೇವ್ರೇಟ್, ಅದು ತುಂಬ ಫೇವ್ರೇಟ್.
ಆಯ್ತಾ? ಓಕೆ, ಇನ್ನೊಂದ್ಸತಿ ಕಣ್ಣು ಮುಚ್ಕೊಂಡು ಕೈ ಮುಂದೆ ಇಡಿ.
ಭಗವಂತ, ನನ್ನ ಮಗಳು ತುಂಬ ಇಷ್ಟ. ಅಲ್ಲೊಬ್ಳು ಅವಳೆ, ಇನ್ನೊಬ್ಳು ಫ್ರೆಂಡು, ಅವಳಿಗೂ ಫೇವ್ರೇಟ್ ಇದು. ಇಬ್ರಿಗೂ ಸಿಕ್ಬಿಟ್ರೆ ಅಲ್ಲೇ ತಕ್ಕದೀವಿ ಕುಣಿತಾ ಇರ್ತಾಳೆ, ಅಮ್ಮ ಹೂವು ಅಮ್ಮ ಹೂವು.
ಕಣ್ಣು ಮುಚ್ಕೊಂಡು ಕೈ ಇಡಿ.
ಕಣ್ಣು ಮುಚ್ಕೊಂಡು ಕೈ ಹಿಡಿದಿದ್ದೀನಿ.
ಕಣ್ಣು ತೆಗಿಬಾರ್ದು, ಬೈಬಾರ್ದು, ನನಗೇನು ಹೇಳ್ಬಾರ್ದು. ನನಗೇನು ಕೊಟ್ಟರು ನೀನು ಅದನ್ನು ಸ್ವೀಕರಿಸ್ಬೇಕು, ಓಕೆನಾ?
ಅಯ್ಯೋ, ಅದೇನದು ಪಿಜ್ಜಾ ಗಿಜಾ ತಂದ್ಬಿಟ್ಟಿಯಾ? ಆಯ್ತು, ಹ್ಞೂ ಓಕೆ ಡನ್.
ನೀನೇನು ಹೇಳ್ಬಾರ್ದು, ನನಗೆ ಬೈಬಾರ್ದು.
ಪಾನಿಪುರಿ ತಂದ್ಬಿಟ್ಟಿಯ?
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಿನಗೆ ಈ ಉಡುಗೊರೆ ಕೊಡ್ತಾಯಿದ್ದೀನಿ. ಇದು ನನ್ನ ಕೈಲಿ ಕೊಡೋಕ್ಕಾಗುತ್ತೋ ಆಗಲ್ವೋ ಅಂದ್ಕೊಂಡಿದ್ದೆ, ಬಟ್ ಎಲ್ಲರೂ ನನಗೆ ಮಾಡೋಷ್ಟು ಕೊಟ್ಟಿದ್ದಾರೆ. ಇದು ನಿನಗೆ ನಾನು ಪ್ರೀತಿಯಿಂದ ಕೊಡ್ತಾ ಇರೋದು, ಬೈಯಂಗಿಲ್ಲ, ತಗೋ.
ಗೋಲ್ಡು ಯಾಕೆ ಗೋಲ್ಡ್ ತಂದಿದ್ದೀಯಾ? ಅಯ್ಯಮ್ಮ, ಗುರುವಾರ ಬಾಬರ್ವಾರ ಗೋಲ್ಡ್ ತಂದಿದ್ದೀಯಾ? ಯಾಕಮ್ಮ?
ನೋಡು ಅಪ್ಪು, ಅಕ್ಕ ಅವ್ರ ಅಮ್ಮನ್ಗೆ ಹೆಂಗ್ ಕೊಡ್ಸೈತೆ, ನೀನು ನನ್ಗೆ ಹಂಗೆ ಕೊಡಿಸ್ಬೇಕು.
ಅಯ್ಯೋ ಮಗನೇ, ಯಾಕೋ ಕಷ್ಟಪಡ್ತೀಯಾ? ಆ ಲಕ್ಷ್ಮಿ
ಏನಂటే ಹೂವು ಡಾಲರು
ಪೆಂಡೆಂಟ್ ಮುರಿದೋಗಿತ್ತು, ಇಟ್ಟಿದ್ದೆ.
ಅದು ಹಳೇದು ಹಾಕ್ಬಿಟ್ಟು ಹೊಸ ತಕೊಂಡಿರೋದ.
ಏನಂತ ಎಲ್ಲರೂ ಹೇಳೋದಲ್ಲ, ಏನು ಹೇಳಲ್ಲ. Thank you ಮಾ, thank you. ನೀನು ಹೇಳ್ದೆ ಬರ್ತಡೆಗೆ ಮೊಬೈಲ್ ಕೊಡಿಸ್ದೆ ಇಲ್ಲ, ಮೊಬೈಲ್ ಕೊಡ್ಸಿದ್ಲು.
ಅಳ್ಬಾರ್ದು, ಅಳಂಗಿಲ್ಲ,
ಮೊಬೈಲ್ ಕೊಡ್ಸಿದ್ಲೆ ರೀ, ಒಂದು
ಅಳಂಗಿಲ್ಲ
ಅಳಂಗಿಲ್ಲ,
ತಿಂಗಳಾಗಿತ್ತು ಅಷ್ಟೇ. ಮೊಬೈಲ್ ಕೊಡ್ಸಿದ್ಲೆ ರೀ, 20,000 ರೂಪಾಯಿ ಖರ್ಚು ಮಾಡಿ ಮೊಬೈಲ್ ಕೊಡ್ಸಿದ್ಲು ಸಲ.
ಅಳಂಗಿಲ್ಲ ಅಂತ ಹೇಳಲ್ಲ, ಅಳ್ಬಾರ್ದು.
ಅವಳು ಹೇಳಿದ್ಲು, ಅಮ್ಮ ನಂಗೆ ಚಿನ್ನ ಕೊಡೋ ಶಕ್ತಿ ಬರಲ್ಲಮ್ಮ ಅಂದ್ಲು. ದೇವ್ರು ಕೊಟ್ಟ, ಬಾಬಾ ಕೊಟ್ಟ.
ಅಳಂಗಿಲ್ಲ, ಅಳ್ಬಾರ್ದು. No no No, ಅಳಂಗಿಲ್ಲ.
No crying.
ಖುಷಿಗೆ ಖುಷಿಗೆ ಒಂದೊಂದು ಗ್ರಾಮು ಕಷ್ಟ ಇರುತ್ತೆ ಈ ಕಾಲಕ್ಕೆ ತರಕ್ಕೆ.
ನಮ್ಮಮ್ಮ ಅಳದಲ್ದೆ ನನ್ನ ಅಳಿಸ್ತಾವ್ರೆ ಇವಾಗ.
Thank you.
ಅಳ್ಬಾರ್ದು. ಅಯ್ಯ ಯಾ ಯಾ ಅಳ್ಬಾರ್ದು.
ನಾವೇ ನಮ್ಮ ಮಕ್ಕಳು ಒಂದ್ಸಲ ಬೈಕೋತೀವಿ ರೀ ಅಲ್ವಾ?
ಏನು ಭಯಂಗಿಲ್ಲ, ಏನು ಮಾಡಂಗಿಲ್ಲ ನಿನಗೆ ಅದು.
ನಾವೇ ಹೊಗಳಬೇಕು, ನಾವೇ. Thank you.
ಹಾ, ಹಾಕೋ ಫಸ್ಟ್ ಚೈನ್ಗೆ ಹಾಕೋದನ್ನ. ಹಂಗೆಲ್ಲ ಇರಬಾರ್ದು ಖಾಲಿ ಕತ್ತಲ್ಲಿ.
ಚೆನ್ನಾಗಿ ಓದೋದಕ್ಕೆ ಅವ್ರ ಮಮ್ಮಿ ಕೊಡ್ಸಿದ್ದು.
ನೀನು ಕೊಡಿಸ್ಬೇಕು ಅಪ್ಪು, ನೀನು ಕೊಡಿಸ್ತೀಯಾ?
ಈ ಕೊಡಿಸ್ಕೆ ನಾನು ಹೋಗಿ ಸಾಯಿ ಅಂತಿದೆ.
ನೋಡು ನೋಡ್ರಿ ನೋಡ್ರಿ, ನೋಡಿಲಿ ವಿಡಿಯೋ ಆಗ್ತಾ ಇದೆ.
ಅದಕ್ಕೆ ನಾನು
ನೀನ್ ದೊಡ್ಡವನಾದ್ಮೇಲೆ ನೋಡ್ಬೇಕಿಲ್ಲಿ. ನೋಡು ತಿಟ್ಟೆ ತಿಟ್ಟೆ ನನ್ ಮಗನೇ ನೋಡಲಿ.
ಕೊಡಿಸ್ತಿಪ್ಪ ನಾಚ್ಕತ್ತಲ್ಲ.
ನಮ್ಮಮ್ಮ ನಾನು ಹೂವು ತಗೊಂಬಂದು ಕಾಯಿ ಹರಿಸ್ತಾ ಇದ್ದೀನಿ ಅನ್ಕೊಂಡ್ಬಿಟ್ರೆ ಪಾಪ. ನಾನು ಹೇಳಿಲ್ಲ ನಮ್ಮಮ್ಮನಿಗೆ ABCD ಗೊತ್ತಿರಲ್ಲ, ನಮ್ಮಮ್ಮ ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಗೊತ್ತು ನನಗೆ, ಅದ್ರ ಬಗ್ಗೆ ಯೋಚನೆನೂ ಮಾಡಿರಲ್ಲ ಅವರು.
ಇಲ್ಲಮ್ಮ,
ಸೊ ಅದಕ್ಕೆ ಒಂದು ಬಿಗ್ Surprise ಕೊಟ್ಟಿದ್ದೆ.
ನಾನು ಅದನ್ನು ಮನೇಲಿ ಅದನ್ನು ತಂದು ಕೊಟ್ಬಿಟ್ಟು ಹಾಕಬೇಕು ಅಂದರೆ ಬರೀ ಕಮಿಟ್ಮೆಂಟೇ ಇರ್ತದೆ.
ಎಷ್ಟು ತಗೊಂಡ್ರು ಸತಿ ಕೂಲಿ ವೇಷ ಸೇರಿ?
ಅದೆಲ್ಲ ಬೇಡ ಗಿಫ್ಟು.
ಅವಳು ಹೇಳಲ್ಲ, ನಿಮ್ಗೆ ಸಪ್ರೇಟಾಗಿ ಹೇಳ್.
ಓ, ನಾನು ಸಪ್ರೇಟಾಗಿ ಹೇಳಂತೀನಿ.
ಹಾ, ಹಿಂಗೆಲ್ಲ ಕೇಳ್ಬಾರ್ದು.
ಅವಳು ತಂದಿರೋದು ನಮ್ಗೆ ಕೇಳಬೇಡ.
ಆಯ್ತು, ನಾನು ಸಪ್ರೇಟಾಗಿ ಹೇಳೋಣ
ನಾನು
ಹಾಂ ಹಾಂ,
ಆಮೇಲೆ.
ಆಮೇಲೆ ಹೇಳ್ತೀನಿ.
ಹ್ಞೂ, ಆಮೇಲೆ ಹೇಳು.
ಅವಳಿಗೆ ಹೇಳಲ್ಲ, ಅವಳಿಗೆ ನೋವಾಗುತ್ತಮ್ಮ.
ಹಾ, ಹೆಂಗಿದೆ?
Thank you, super.
ಏನಂటే
ಮರಳಿ ಬಂದ ಮಾಂಗಲ್ಯ.
ಲಕ್ಷ್ಮಿ ಅಲ್ವಾ?
ಲಕ್ಷ್ಮಿ ಹಬ್ಬಕ್ಕೆ ಬಂತು, ಲಕ್ಷ್ಮಿ ಬಂತು, ಲಕ್ಷ್ಮಿ ಬಂದು.
ನೈಟಿ ಹಾಕೊಂಡು ಲಕ್ಷ್ಮಿ ಕೂತ್ಕೊಂಡು ನಮ್ಮ ಮನೇಲಿ.
ಇನ್ನೇನು 90 ಹಾಕೊಂಡು ಕೂತ್ಕೋತಾರ.
ಸೊ ಇದೆ surprise video.
Thank you.
So first time ನಮ್ಮ ಅಮ್ಮಂಗೆ ನಾನು ಗೋಲ್ಡ್ ಕೊಡ್ಸಿದ್ದೀನಿ. ನೆಕ್ಸ್ಟು ನಮ್ಮ ಅಪ್ಪಂಗೆ ಸ್ಕೆಚ್ ಹಾಕ್ತೀನಿ, ಸಾಕು ನಮ್ಮ ಅಮ್ಮನಿಗೆ. ನೆಕ್ಸ್ಟ್ ನಮ್ಮ ಅಪ್ಪಂಗೆ ಕೊಡಿಸ್ತೀನಿ ಗಿಫ್ಟು. ಸೊ ಸಿಗ್ತೀನಿ ನನ್ನ ವಿಡಿಯೋದಲ್ಲಿ. ಎಲ್ಲಿ ತನಕ ನಮಸ್ಕಾರ, ಟಾಟಾ.